ಅದರ ಬಗ್ಗೆ ಒಂದು ಹೇಳಿ.
ಉಡುಪಿ ಜಿಲ್ಲೆಯ ಎಲ್ಲ ಅಭಿವೃದ್ಧಿ ಜನತೆಗೆ ಕನ್ನಡ ಜನಾಂಗಕ್ಕೆ ಒಂದು ಹಾರ್ದಿಕ ತುಂಬಾ ಚೆನ್ನಾಗಿ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತೀನಿ. ಉಡುಪಿ ಜಿಲ್ಲೆಯಲ್ಲಿ ಬಾಕಿಗಿನ ಜಾಸ್ತಿ ಎಲ್ಲದಕ್ಕೂ ಜಾಸ್ತಿ ಮಳೆ ಆಗ್ತಿದೆ. ಇವತ್ತು ಸ್ವತಂತ್ರ ಸಂಭ್ರಮಾಚರಣೆ ಉತ್ಸವ ಮುಗಿಲು ಮುಟ್ತಿದೆ. ಉಡುಪಿನಲ್ಲಿ ಬಹಳಷ್ಟು ಒಳ್ಳೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನನ್ನ ಸರ್ಕಾರಿ ಶಾಲೆಗಳು ಮಾಡಿರೋದು ತುಂಬಾ ನಮಗೆ ಹೆಮ್ಮೆ ಅನ್ಸುತ್ತೆ. ಇವತ್ತು ಒಟ್ಟಾರೆಯಾಗಿ ಹೇಳಬೇಕು ಅಂತಂದ್ರೆ ಉಡುಪಿ ಜಿಲ್ಲೆಯಾದ್ಯಂತ ಸ್ವತಂತ್ರ ದಿನೋತ್ಸವದ ಒಂದು ಆ ಸಂತೋಷ, ಖುಷಿ ಬಹಳಷ್ಟು ಎದ್ದು ಕಾಣಿಸ್ತಿದೆ.
ಮ್ಯಾಮ್, ಈಗ ನೀವೀಗ ಎಸ್ ಐ ಟಿ ತನಿಖೆ ಕೊಟ್ಟಿದ್ದೀರಿ ಧರ್ಮಸ್ಥಳ. ನಿನ್ನೆ ಡಿ ಸಿ ಎಂ ಅವರು ಭಾರಿ ಷಡ್ಯಂತ್ರ ಇದೆ. ಈಗ ನೀವೇ ಎಸ್ ಐ ಟಿ ಕೊಟ್ಟದ್ದು, ಒಬ್ಬೊಬ್ಬರೇ ಒಂದೊಂದು ದಿವಸ ನಿಮ್ಮ ಮಂತ್ರಿಗಳು ಹೇಳ್ತಾ ಇದ್ದಾರೆ, ಯಾರು ಷಡ್ಯಂತ್ರ ಎಂತ ವಿಷಯ ನಿಮ್ಮ ಒಂದು ನಿಲುವನ್ನು ಸರ್ಕಾರ?
ನೋಡಿ, ಡಿ ಸಿ ಎಂ ಅವರ ಸ್ಟೇಟ್ಮೆಂಟ್ ಏನಿದೆ ಅದನ್ನು ಕೂಡ ನಾನು ಜಿಲ್ಲಾ ಪ್ರವಾಸದಲ್ಲಿದ್ದರಿಂದ ನಾನು ಕೂಡ ಮಾಧ್ಯಮದಲ್ಲಿ ನೋಡಿದ್ದೇನೆ. ಆದ್ರೆ ಒಂದು ಮಾತನ್ನ ಅತ್ಯಂತ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ನಾವೆಲ್ಲರೂ ಧರ್ಮಸ್ಥಳ ಮಂಜುನಾಥನ ಭಕ್ತರು, ಬಹಳಷ್ಟು ನಾವು ಪಾಲಿಸ್ತೀವಿ, ನಡ್ಕೊಳ್ತೀವಿ. ಅದರಲ್ಲೂ ವಿಶೇಷವಾಗಿ ವೀರೇಂದ್ರ ಹೆಗಡೆಜಿಯವರ ಮತ್ತು ಅವರ ಯಾರ್ಯಾರು ಧರ್ಮಸ್ಥಳ ಸಂಘ ಮಾಡಿಕೊಂಡು ಕೆಲಸ ಮಾಡೋದಾಗ್ಲಿ ಅಥವಾ ಸಾಮಾಜಿಕ ಬದ್ಧತೆ ಕಾಳಜಿಯನ್ನ ಇಟ್ಕೊಂಡು ಅನೇಕ ಸಾಮಾಜಿಕ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ ಮಹಾಪ್ರಸಾದ ಅಂತ ಒಂದು ಅನ್ನದಾಸೋಹವನ್ನ ಮುಂದೆ ಇಟ್ಟು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅದೆಲ್ಲ ನಮಗೆ ಆದರ್ಶ. ನಾನು ಇಷ್ಟನ್ನೇ ಮಾತಾಡ್ತೀನಿ ಹೊರತಾಗಿ ಎಸ್ ಐ ಟಿ ತನಿಖೆ ನಡೀತಾ ಇದೆ. ಇದು ಷಡ್ಯಂತ್ರ ಗಿಡಿಯಂತ್ರ ಅದೆಲ್ಲ ನಮ್ಮ ಡಿ ಸಿ ಎಂ ಅವರಿಗೆ ಚೆನ್ನಾಗಿ ಗೊತ್ತಿದೆ. ಮತ್ತು ಅವರ ಒಂದು ಏನು ಡಿ ಸಿ ಎಂ ಅವರು ಏನು ಸೆಂಟೆನ್ಸ್ ಹೇಳಿದ್ದಾರೆ, ಒಂದು ವ್ಯಾಖ್ಯಾನ ಮಾಡಿದ್ದಾರೆ, ಅದಕ್ಕೆ ನಾನು ಕೂಡ ಧ್ವನಿಗೂಡಿಸ್ತೀನಿ ಅಂತ ಹೇಳಿ
ಹಾ, ಅಂದ್ರೆ ಷಡ್ಯಂತ್ರ ನಡ್ತಿದೆ.
ನೋಡಿ, ನಾನು ಒಂದೇ ಸೆಂಟೆನ್ಸ್ ನಲ್ಲಿ ಹೇಳಿದೆ, ನಮ್ಮ ಡಿ ಸಿ ಎಂ ಅವರು ಹೇಳಿರುವ ವಾಕ್ಯಗೆ ನಾನು ಧ್ವನಿಯನ್ನ ಕೂಡಿಸ್ತೀನಿ.
ಗುಂಡೂರಾವ್ ಅವರು ಕೂಡ ಹೇಳಿದ್ದಾರೆ ಮ್ಯಾಮ್, ಅವರು ಕೂಡ ಷಡ್ಯಂತ್ರ, ಇದು ಅಪಪ್ರಚಾರ ನಡೀತಾ ಇದೆ ಅಂತ.
ನೋಡಿ, ಅದು ಏನ್ ಷಡ್ಯಂತ್ರ ಅಂತ ಹೋಮ್ ಮಿನಿಸ್ಟ್ರು, ಯಾಕಂದ್ರೆ ಬಹಳಷ್ಟು ಡೀಪ್ ರೂಟೆಡ್ ಆಗಿ ಇದು ತನಿಖೆ ಆಗ್ತಾ ಇರೋದ್ರಿಂದ
ಇದು ಬಿಜೆಪಿ ಅವ್ರಿಗೊಂದು ಅಸ್ತ್ರ.
ಎಲ್ಲರೂ ಅಲ್ಲೇ ನಿಲ್ಬೇಕು.
ಹೋಮ್ ಮಿನಿಸ್ಟ್ರಿಗೆ ಇದ್ರ ಬಗ್ಗೆ ಗೊತ್ತಿರುತ್ತೆ.
ಕೊನೆಯದಾಗಿ ರಾಷ್ಟ್ರಗೀತೆ ಇರ್ತದೆ.
ಸೊ ನಾವು ಅರ್ಧಂಬರ್ಧ ತಿಳ್ಕೊಂಡು ಮಾತಾಡೋದು ಜವಾಬ್ದಾರಿಯುತ ಸ್ಥಾನದಲ್ಲಿ ಇಟ್ಕೊಂಡು ಅದು ತಪ್ಪಾಗುತ್ತೆ. ಬಟ್ ನಮ್ಮ ಡಿ ಸಿ ಎಂ ಅವರು ನಿನ್ನೆ ಸದನದ ಒಳಗೆ ಸದನದ ಹೊರಗೆ ಏನು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ, ಧರ್ಮಸ್ಥಳದ ಮಹಾಭಕ್ತರು ನಾವೆಲ್ಲರೂ ಅಂತ ಏನ್ ಹೇಳಿದ್ದಾರೆ, ಅವರು ಷಡ್ಯಂತ್ರದ ಬಗ್ಗೆ ಹೇಳಿದ್ದಾರೆ, ಅದಕ್ಕೆ ಧ್ವನಿಯಾಗಿ ಅದಕ್ಕೆ ಸಹಕಾರವಾಗಿ ನಾನು ಇರ್ತೀನಿ ಅಂತ ನಾನು
ಅಲ್ಲ, ಸರ್ಕಾರವೇ ಒಂದು ಕೊಟ್ಟಿರುವಾಗ ಎಸ್ ಐ ಟಿಗೆ ತನಿಖೆ ಕೊಟ್ಟಿರುವಾಗ ಅದು ಷಡ್ಯಂತ್ರ ಅಂತ ಹೇಳೋದ್ರಲ್ಲಿ
ಈಗ
ಎಲ್ಲೋ ಇದಕ್ಕೆ ಒಂದು ಫುಲ್ ಸ್ಟಾಪ್ ಇಡಬೇಕು. ಕೂಗು ಪರವಾಗಿ ವಿರೋಧವಾಗಿ ಹೇಳ್ತಾರೆ, ಅಟ್ಲೀಸ್ಟ್ ಅದೇನು ಷಡ್ಯಂತ್ರ ಮಾಡ್ತಾ ಇದ್ದಾರಲ್ಲ ಅವ್ರಿಗೆ ಇದ್ರಲ್ಲಿ ಏನೂ ಇಲ್ಲ, ಇದೆಲ್ಲ ಬೋಗಸ್ಸು, ಇದು ನಿಜವಾಗ್ಲೂ ಷಡ್ಯಂತ್ರ ಅನ್ನೋದಾದ್ರೂ ಗೊತ್ತಾಗ್ಬೇಕಲ್ಲ, ಜನಸಾಮಾನ್ಯರ ಎದುರುಗಡೆ ಸತ್ಯಾಂಶ ಬರಬೇಕಲ್ಲ. ಸೊ ತನಿಖೆಯಿಂದ ಅದೇನ್ ಬರುತ್ತೋ ಅದನ್ನ ಹೋಮ್ ಮಿನಿಸ್ಟರ್ ತಮ್ಮ ಎದುರುಗಡೆ
ಆಗ ಆದ್ರೆ ಮೇಡಮ್, ಆದ್ರೆ ಇದು ಧರ್ಮಸ್ಥಳ ಹೆಗ್ಡೆಯವರ ವಿರುದ್ಧ ಅಲ್ಲ, ದೇವಸ್ಥಾನದ ವಿರುದ್ಧ ಅಲ್ಲ. ಅಲ್ಲಿ ನಡೆದಿರುವಂತ ಕೆಲವು ಆ, ಕೃತ್ಯಗಳ ಬಗ್ಗೆ ಈಗ ತನಿಖೆ ನಡೀತಾ ಇರೋದು. ಯಾರು ಸಹ ಆ, ಧರ್ಮಸ್ಥಳ ದೇವಸ್ಥಾನವನ್ನು, ಕ್ಷೇತ್ರವನ್ನು ಉಲ್ಲೇಖಿಸ್ತಾನೆ ಇಲ್ಲ.
ನೋಡಿ, ನೀವು ವಿಶೇಷವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರೆ ದೇವಸ್ಥಾನವನ್ನ ಮತ್ತು ಧರ್ಮಾಧಿಕಾರಿಗಳ ವಿರುದ್ಧವಾಗಿಯೇ ಪ್ರಚೋದನಕಾರಿಯಾದಂಥ ಸ್ಟೇಟ್ಮೆಂಟ್ಗಳು ಬಹಳಷ್ಟು ಬರ್ತಾ ಇದ್ದಾವೆ.
ಆದ್ರೂ ಬರೇ ಸರ್ಕಾರ ನೀವು ಯಾಕೆ?
ತಾವು ಎಲ್ಲ ಕೂಡ ಮಾಧ್ಯಮದವರು ಸ್ಟೇಟ್ಮೆಂಟ್ಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೀರಾ. ಬಹಳಷ್ಟು ಸೂಕ್ಷ್ಮವಾದಂಥ ವಿಚಾರ. ಸೌಜ ಸೌಜನ್ಯಗೆ ನ್ಯಾಯ ಕೊಡಿಸೋದು ನಾನು ಒಬ್ಬ ಮಹಿಳೆಯಾಗಿ, ಆಮೇಲೆ ನಾವು ರಾಜಕಾರಣಿ, ಆಮೇಲೆ ಮಂತ್ರಿ, ಒಬ್ಬ ಮಹಿಳೆಯಾಗಿ ಒಂದು ಮಗಳಿಗೆ ನಾವು ನ್ಯಾಯ ಸಿಗಬೇಕು ಅನ್ನುವಂಥದ್ದು ಎಲ್ಲರ ಮನಸ್ಸಿನ ಒಂದು ಕೂಗು. ಅದರ ಬಗ್ಗೆ ಎರಡು ಮಾತಿಲ್ಲ. ಅವಳಿಗೆ ನಿಜವಾಗ್ಲೂ ಅನ್ಯಾಯ ಆಗಿದ್ರೆ ಅದನ್ನ ಸರಿಪಡಿಸ್ಬೇಕು, ಅದಕ್ಕೆ ನ್ಯಾಯ ಕೊಡ್ಬೇಕು ಅನ್ನುವಂಥ ವಾದದಲ್ಲಿ ನಾನು ಕೂಡ ನಾನು ಕೂಡ ಅದರಲ್ಲಿ ನಿಂತಿದ್ದೀನಿ. ಬಟ್ ನಾನು ಒಂದು ಮಾತನ್ನ ಹೇಳ್ತೀನಿ, ನೀವೇ ಮಾಧ್ಯಮದಲ್ಲಿ ಕಳೆದ ಇಪ್ಪತ್ತು ದಿನದಿಂದ ಇದೇನು ಶುರು ಆಗಿದೆ, ಎಸ್ ಐ ಟಿ ಏನು ತನಿಖೆ ಶುರು ಆಗಿದೆ, ಅವತ್ತಿನಿಂದ ಇವತ್ತಿನವರೆಗೆ ಹಿಂದಿನ ಎಪಿಸೋಡು ಈಗಿನ ಎಪಿಸೋಡ್ಗೆ ಇರುವಂಥ ವ್ಯತ್ಯಾಸವನ್ನು ತಾವೇ ನೋಡಿ. ಅದ್ಯಾರೋ ಮುಸುಕದಾರಿ, ಅದ್ಯಾರೋ ಅನಾಮಿಕ ಬಂದು ಇವತ್ತು ಇಲ್ಲಿ ತೋರಿಸ್ತಾನೆ, ನಾಳೆ ಅಲ್ಲಿ ತೋರಿಸ್ತಾನೆ, ಮತ್ತೊಂದು ತೋರಿಸ್ತಾನೆ, ಮಗದೊಂದು ತೋರಿಸ್ತಾನೆ. ಇದಕ್ಕೆ ಒಂದು ಫುಲ್ ಸ್ಟಾಪ್ ಇಡಬೇಕು ಅಂತ ಎಸ್ ಐ ಟಿ ಆಗಿದೆ. ಬಟ್ ನಾನು ಕೂಡ ತಮ್ಮ ಮುಖಾಂತರ ನನ್ನ ಹೋಮ್ ಮಿನಿಸ್ಟರ್ ಅವ್ರಿಗೆ, ಮಾನ್ಯ ಮುಖ್ಯಮಂತ್ರಿಗಳವ್ರಿಗೆ ನಾನು ವಿನಂತಿಯನ್ನ ಮಾಡ್ತೀನಿ, ಇದು ಆದಷ್ಟು ಬೇಗ ಮುಕ್ತಾಯಗೊಳಿಸುತ್ತೆ.
ತೆಗೀರಿ ತೆಗೀರಿ, ಅಡ್ಡ ತೆಗೀರಿ, ಅಡ್ಡದಿಂದ ತೆಗೀರಿ. ಮೇಡಮ್, ಈಗ ನಮ್ಮ ಜಿಲ್ಲೆಯಲ್ಲಿ ನೈನ್ ಇಲೆವೆನ್ ಸಮಸ್ಯೆ ತುಂಬ ತೀವ್ರವಾಗಿದೆ. ಆ, ಯಾರಿಗೂ ಹಕ್ಕು ಇದು ಹಕ್ಕುಪತ್ರ ಅಂದರೆ ಇದು ಅನುಮತಿ ಸಿಗ್ತಾ ಇಲ್ಲ ಮನೆ ಕಟ್ಟಲಿಕ್ಕೆಲ್ಲ ತುಂಬ ಸಮಸ್ಯೆ ಆಗ್ತಿದೆ. ಅದ್ರ ಬಗ್ಗೆ ಏನು ಕ್ರಮ ತಗೊಂಡಿದ್ದೀರಾ?
ಮೊನ್ನೆ ಮೊನ್ನೆ ಜಿಲ್ಲೆಗೆ ಕೃಷ್ಣ ಬೈರೇಗೌಡ ಅವರು ಬಂದು ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಸಮಸ್ಯೆ ಬಗ್ಗೆ ನಾವು ಅವರು ಕೂಡ ಕೂಲಂಕುಷವಾಗಿ ಚರ್ಚೆಯನ್ನ ಮಾಡಿದ್ದಾರೆ. ತಮ್ಮ ತಮ್ಮ ಏನು ಕಂದಾಯ ಇಲಾಖೆಗೆ ಬರುವಂತ ಎಲ್ಲ ಅಧಿಕಾರಿಗಳನ್ನ ಕರ್ಕೊಂಡು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಮತ್ತು ಅದರಲ್ಲೂ ನೈನ್ ಇಲೆವೆನ್ ಉಡುಪಿ ಜಿಲ್ಲೆನಲ್ಲಿ ಎಷ್ಟು ಕಷ್ಟ ಆಗಿದೆ ಅಂತ ನಮಗೂ ಕೂಡ ಗಮನಕ್ಕೆ ಬಂದಿದೆ. ಅದು ಆದಷ್ಟು ಬೇಗ ಬರಿ ಬಗೆಹರಿಸಲಿಕ್ಕೆ ಇದೊಂದು ಸ್ಪೆಷಲ್ ಝೋನ್ ಅಂತ ಕನ್ಸಿಡರ್ ಮಾಡಿ ಅಂತ ನಾವು ಹೇಳ್ತಾ ಇದ್ದೀವಿ. ಮಾನ್ಯ ಕಂದಾಯ ಸಚಿವರಿಗೆ ಆದಷ್ಟು ಬೇಗ ಬಗೆಹರಿಸಲಿಕ್ಕೆ ಕರೆದಿದ್ದಾರೆ.